ನಾನು ಸೋಮವಾರ ಸೂಚನೆಗೆ ಅವಕಾಶ ನಾನು ನಾನು ಅನಾಹುತಗಳ ಬಗ್ಗೆ ಕೃಷ್ಣ ಅವರು ಕಂದಾಯ ಸಚಿವರು ಮಾತನಾಡಿದ್ದಾರೆ ಬೇರೆ ಸದಸ್ಯರುಗಳು ಕೂಡ ಎರಡು ಎರಡು ನಿಮಿಷ ಮಾತಾಡಬೇಕು ಅಂತ ಇದ್ದಾರೆ ಅವ್ರು ಹೇಳಿ ಅದು ಮುಗಿದ ತಕ್ಷಣ ತಗೊಳ್ಳಿ ನಾನು ಬೇಡ ಅಂತ ಹೇಳಲ್ಲ ಅವ್ರದ್ದು ಅವ್ರದ್ದು ಕೂಡ ಇಂಪಾರ್ಟೆಂಟ್ ಇದೆ ತಗಬೇಕು ಏ ಇದೆ ಅಪ್ಪ ಇದೆ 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 ಅಜೆಂಡಾದಲ್ಲಿ ಇದೆ ಅಜೆಂಡಾದಲ್ಲಿ ಇದೆ ಅಲ್ಲ ಅಜೆಂಡಾದಲ್ಲಿ ಇದೆ ಈಗ ಮಾಡಿದ್ದಾರೆ ಮುಖ್ಯಮಂತ್ರಿಗಳೇ ಪ್ರಾರಂಭ ಮಾಡಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದೀರಾ ನಾಲ್ಕು ದಿನ ಆಗಿದೆ ಇದೇ ತರ ಸದನ ನಡೆಸ್ತೀರಾ ನೀವು ನಾನು ನಿಮಿಷ ಮುಖ್ಯಮಂತ್ರಿಗಳಾಗಿ ಈ ತರ ಸದನ ನಡೆಸಿದ್ರೆ ನಾನು ಮರ್ಯಾದೆ ಇರುತ್ತಾ ಜನರಿಗೆ ಏನ್ ಹೇಳ್ಬೇಕು ಮರ್ಯಾದೆ ಇರುತ್ತೆ ನಾಲ್ಕು ದಿನ ಆಯ್ತು ನಾಲ್ಕು ದಿನ ಆಯ್ತು ನನ್ನ ಮಾಡ್ತಾ ಇದ್ದೀರಾ ನೀವು ವಿರೋಧ ಪಕ್ಷ ಹಿಂಗೇ ನಡೆಸೋದೇ ನೋಡಿದೀವಿ ನಾವು ಮಾಡ್ಬೇಕಾ ಬಾಗ್ಲೋದಾಗ ನೀವು ಹೇಳಿದಾಗೆಲ್ಲ ಕೇಳಕ್ ಆಗಲ್ಲ ನೀವು ಹೇಳ್ದಾಗೆಲ್ಲ ಅಸೆಂಬ್ಲಿ ನಾವು ಬಂದಿಲ್ಲ

ಒಂದ್ ಸೆಕೆಂಡ್ ಅಪೋಸಿಷನ್ ಒಂದ್ ಸೆಕೆಂಡ್ ಈಗ ಒಂದ್ ಸೈಡ್ ಅಂದ್ ಸೈಡ್ ಪಕ್ಷ ನೆಕ್ಸ್ಟ್ ಅವ್ರು ವಿರೋಧ ಪಕ್ಷಕ್ಕೆ ಬರ್ತಾರಲ್ಲ ಇದಕ್ಕಿಂತ ರೀತಿಯಲ್ಲಿ ನೋಡಿ ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ ಎಲ್ಲರಿಗೂ ಕಳೆದ ಮೂವತ್ತು ವರ್ಷದಿಂದ ಯಾರು ರೂಲಿಂಗ್ ಪಾರ್ಟಿಯಲ್ಲಿ ಪರ್ಮನೆಂಟ್ ಆಗಿ ಕೂತಿಲ್ಲ ಪರ್ಮನೆಂಟ್ ನೀವು ಬಂದಾಗ ಇದೇ ಆಗ್ತೈತೆ ಅದನ್ನ ಯೋಚನೆ ಮಾಡಿಕೊಂಡು ನೀವು ಮಾಡಿ ಅದಕ್ಕೆ ಮೂವತ್ತು ವರ್ಷದಿಂದ ಯಾರು ರಿಪೀಟ್ ಆಗಿಲ್ಲ ಆಶೀರ್ವಾದ ಮಾಡಕ್ಕೆ ನೀವು ರಿಪೀಟ್ ಆದ್ರೆ ಬಿಡಿ ಈಗ ಒಂದೇ ಒಂದು ಸಬ್ಮಿಷನ್ ನೋಡಿ ಅಧ್ಯಕ್ಷರು ನಾನು ನೀವು ಕೊಟ್ಟಿಲ್ಲ ಅಂದ್ರೆ ಅದನ್ನು ಹೇಳಕ್ಕೆ ನಾವು ಅವ್ರು ಹೆಂಗ್ ಮಾಡಿದ್ರು ಹಂಗೆ ನಾವು ಶುರು ಮಾಡ್ತೀವಿ ಶುರು ಇಲ್ಲ ಇಲ್ಲ ನಮಗೆ ಬೇರೆ ಆಪ್ಷನ್ ಇಲ್ಲ ನಾವು ಅದಕ್ಕೆ ಕಷ್ಟಪಡ